ಆ ಹಳ್ಳಿ ಡಾಸ್ ಹಿಡಿದಿರ್ಬೇಕಿದ್ರೆ ಆ ಒಂದ್ ಗಿಟಪ್ ನಾವು ಹಾಕ್ಬೇಕಿದ್ರೆ ಯಾವತ್ತು ಅನ್ಕೊಂಡಿರ್ಲಿಲ್ಲ ಈ ವಿಷಯ ಇಲ್ಲಿ ಅಂತ ಬಟ್ ನಾನು ಹೊರಗಡೆ ಅಂದ್ರೆ ಬಿಗ್ ಬಾಸ್ ಅಂತೆ ಹೊರಗಡೆ ಸುಮಾರಷ್ಟು ಸಲ ಕೆಲವರು ಹೇಳಿರ್ಬೇಕಿದ್ರೆ ಕಳೆ ಅವನಿಗ ಹಾಕ್ಬಿಡು ಅದು ಇದು ಅಂತ ಇಂಥ ಮಾತು ಹೇಳ್ತಿರ್ಬೇಕಿದ್ರೆ ಅವಾಗ್ಲೂ ನಾನು ಇದೇ ತರ ವಾದ ಮಾಡಿದಿನಿ ಅವಾಗ ರೆಕಾರ್ಡ್ ಮಾಡೋಕೆ ಕ್ಯಾಮ್ರಾಗಳು ಇರಲಿಲ್ಲ ಆದ್ರೆ ಈ ಮನೆಯಲ್ಲಿ ಇಂತ ಒಂದ್ ಇನ್ಸಿಡೆಂಟ್ ನನಗೆ ನನಗನ್ಸಿ ತಪ್ಪು ಅಂತ ನೀವ್ ಹೇಳ್ತಾರ ತಪ್ಪು ಅಂತ ಆ ವಾದ್ ನೋಡಿದ್ರೆ ಹೇಳಿದೆ ಹೆಣ್ಣು ಮಕ್ಕಳಿಗೆ ಗೊತ್ತಾಗಿರೋದು ರಿಯಲೈಸ್ ಆಗಿರೋದೇನೋ ಅಂದ್ರೆ ಎಲ್ಲಿ ತಪ್ಪು ನಡೆಯುತ್ತೋ ಅಲ್ಲಿ ಅವರ ವಾಯ್ಸ್ ರೇಸ್ ಮಾಡಬೇಕು ಸರಿಯಾಗಿರೋ ಮಾತ್ರ ಅವಶ್ಯಕತೆ ಇದ್ದಾಗ ಮಾತ್ರ ಮಾಡಲೇಬೇಕು ನಮಗೋಸ್ಕರ ನಾವು ಸ್ಟ್ಯಾಂಡ್ ತಗೋಬೇಕು ಹೌದಾ ಎಲ್ಲರೂ ಕೂಡ ಅಂದ್ರೆ ಒಂದು ಬಳೆ ರೈವಾಗ ಹೇಗೆ ಹೇಳ್ತಾ ಅಂದ್ರೆ ಅದನ್ನ ಹಾಸ್ಯ ಮಾಡಬೇಡಿ ಖಂಡಿತವಾಗ್ಲೂ ಬಿಕಾಸ್ ಇಟ್ಸ್ ಅ ವೆರಿ ಸೀರಿಯಸ್ ಥಿಂಗ್ ಆಯ್ತಾ ನಾವು ಮರ್ಯಾದೆ ಕೊಡ್ಬೇಕಾಗಿರೋದು ಹೆಣ್ಣು ಹಾಕುವಂತ ಪ್ರತಿಯೊಂದು ಒಂದು ಒಂದು ಬಾಲೆ ಆಗಿರ್ಬೋದು ಬಳೆ ಆಗಿರ್ಬೋದು ಸರ ಆಗಿರ್ಬೋದು ಎಲ್ಲದೂ ಕೂಡ ಒಂದು ರೀಸನ್ ಇದೆ ಅದಕ್ಕೆ ಅಂಡ್ ಆ ರೀಸನ್ ನ ನೀವು ಹಾಸ್ಯ ಮಾಡ್ಬಿಟ್ಟು ಇಲ್ಲ ಇನ್ನೊಬ್ರಿಗೆ ವೀಕ್ನೆಸ್ ಅಂತ ತೋರ್ಸಕ್ ಅಂತ ಖಂಡಿತವಾಗ್ಲೂ ಟ್ರೈ ಮಾಡಬಾರ್ದು ಆ ಕಾರಣಕ್ಕೋಸ್ಕರ ನಾನು ಕೂಡ ವಾಯ್ಸ್ ಔಟ್ ಮಾಡಿದ್ದೆ ಅದನ್ನ ಸುದೀಪ್ ಸರ್ ಕೂಡ ತುಂಬಾ ಚೆನ್ನಾಗಿ ಕ್ಲಾರಿಟಿ ನಮಗೆ ವೀಕೆಂಡ್ ಅಲ್ಲಿ ಸಿಕ್ಕಿತ್ತು ಕೂಡ ತುಂಬಾ ಖುಷಿ ಆಗಿತ್ತು ನಾವು ಹೇಗೆ ಏನಾಗ್ತದೆ ಹೊರಗಡೆ ಮಾಡ್ತಾರೆ ಅಂತ ಖಂಡಿತವಾಗ್ಲು ಗೊತ್ತಿರಲಿಲ್ಲ ಇರ್ಬೇಕಿದ್ರೆ ಸುದೀಪ್ ಸರ್ ಹೇಳಿದಾಗ ಅವಾಗ ಗೊತ್ತಾಗಿತ್ತು ಅಂಡ್ ಹೊರಗೆ ಬಂದ ಬಂದ್ಮೇಲೆ ನನಗೆ ಸುಮಾರಷ್ಟು ಗಿಫ್ಟ್ ಬರ್ತಿರೋದೆ ಬಳೆಗಳು ನನಗೆ ಖುಷಿ ಏನಂದ್ರೆ ಇಲ್ಲಿ ನೋಡಿ ಆದಷ್ಟು ಹೆಣ್ಮಕ್ಳೇ ಮುಂದೆ ಇದು ನನಗೆ ತುಂಬಾ ನೀವು ಅಚೀವ್ ಮಾಡಿ ಅಂಡ್ ಹುಡುಗರ ನೀವು ಕೂಡ ಸಪೋರ್ಟ್ ಮಾಡ್ತಾ ಇರಬೇಕು ನೀವು ಕೂಡ ಸ್ಟ್ರಾಂಗ್ ಆಗಿ ಅವ್ರನ್ನ ಖುಷ್ ಮಾಡ್ಬೇಕು ನೀವು ಅಪ್ಕೋರ್ಸ್ ಸ್ಟ್ರಾಂಗ್ ಆಗಿದ್ದೀರಾ ಹೌದು ಗೊತ್ತು ನಂಗೆ ನುಗ್ತೀರಾ ಗೊತ್ತು ಆದ್ರೆ ಈ ಹೆಣ್ಮಕ್ಳಿಗೆ ಧೈರ್ಯವಾಗಿ ಮುಂದೆ ನಿಂತಿದ್ದೀರಂದ್ರೆ ಬಿಕಾಸ್ ನಿಮ್ ಎಲ್ಲ ಮೇಲೆ ಟ್ರಸ್ಟ್ ಗೆ ಸೊ ಪ್ರೌಡ್ ಆಫ್ ಯು ಗಾಯ್ ಆಸ್ ವೆಲ್ ಹೀಗೆ ಒಳ್ಳೆದಾಗಿ ಚೆನ್ನಾಗಿರಿ ಖುಷಿ ಖುಷಿಯಾಗಿರಿ ಪ್ಲೀಸ್ ಜಾಸ್ತಿ ಯಾರಿಗೂ ಮಾಡಕ್ ಹೋಗ್ಬೇಡಿ ಇಲ್ಲಿ ಬಿಗ್ ಬಾಸ್ ಅಲ್ಲಿ ಆ ಇನ್ಸಿಡೆಂಟ್ ಆದ್ಮೇಲೆ ತುಂಬಾ ಜನ ಬಳೆ ಹಾಕೊಳ್ರು ಬಳೆಯನ್ನ ಧರಿಸ್ತಿದ್ದಾರೆ ಸೊ ಆ ಒಂದು ಮೂಮೆಂಟ್ ಹೇಗೆ ಅನಿಸ್ತಾ ಇದೆ ಇವತ್ತು ಅವರಿಗೆ ಬಳೆ ವ್ಯಾಲ್ಯೂ ಗೊತ್ತಾಗಿದೆ ಅದು ಸಂಗೀತ ಅವರಿಂದ ಆಗಿರುವಂತ ಒಂದು ಜಸ್ಟಿಸ್ ಬೇಕಿತ್ತು ಯಾರು ಕೂಡ ಬಳ್ಳಿ ನಾವು ಒಂದು ವೀಕ್ನೆಸ್ ಅಂತ ಹೋಗ್ರಿ ಮಾಡಬಾರ್ದು ಅಂತ ಆಗಿರೋದು ಐ ಫೀಲ್ ಪ್ರೌಡ್ ಆಫ್ ದ ವುಮೆನ್ ಆ ಪ್ರೌಡ್ ಇವಾಗ ಅವ್ರು ತಗೊಳ್ತಿರುವಂತ ಪ್ರತಿ ನಿರ್ಧಾರ ಅಂಡ್ ಯಾರು ಕೂಡ ಒಂದು ಬಳ್ಳಿ ನಾವು ವೀಕ್ನೆಸ್ ಆಗಿ ತೋರಿಸಬಾರ್ದು ನಾನು ಸೊ ಇಟ್ಸ್ ನಾಟ್ ಅಬೌಟ್ ಹೌ ಪ್ರೌಡ್ ಐ ಫೀಲ್ ಅವರ್ ಸಮಥಿಂಗ್ ಇಟ್ಸ್ ಅಬೌಟ್ ಅರ್ಥ ಆಗಿ ಜನಕ್ಕೆ ಅಂತ ಇಟ್ಸ್ ನಥಿಂಗ್ ಲೈಕ್ ಅ ಪ್ರೈಡ್ ಸೇ ದಟ್ ಹಂಗಾಯ್ತು ಯಾರು ಮಾತಾಡಬಾರ್ದು ಅಷ್ಟೇ